ಸರ್, ಈ ಬಾರಿ ನೀವು ನಾರ್ತ್ karnataka, ಹೈದರಾಬಾದ್ karnataka ದಲ್ಲಿ ಹೆಚ್ಚಿನ ಲೋಕಸಭೆ ಸ್ಥಾನ ಗೆದ್ದರೆ DCM ಏನು ಡಿಮ್ಯಾಂಡ್ ಏನು ಮತ್ತೆ ರೈಸ್ ಆಗ್ಬೋದಾ ಸರ್?
ಇಲ್ಲ ಇಲ್ಲ, ಅದೇನಿಲ್ಲ ಪ್ರಶ್ನೆ. ಮಂತ್ರಿನೂ ಅಷ್ಟೇ, DCM ಅಷ್ಟೇ, ಎಲ್ಲ ಒಂದೇ. ಅದಕ್ಕೇನು ಅಂತ ಏನು ಜಾಸ್ತಿ ಏನಿಲ್ಲ.
ಅಲ್ಲ, ಹೆಚ್ಚಿನ ಸ್ಥಾನ ಗೆದ್ದಿವಿ, ನಮ್ಗೆ ಅವಕಾಶ ಕೊಡಿ ಅಥವಾ ಸಮುದಾಯ ಯಾರು ಒಂದು ಬರ್ಬೋದಾ?
ಆ ಥರ ಏನಿಲ್ಲ. ಹೆಚ್ಚು ಗೆದ್ರೆ ಪಾರ್ಟಿನ ಗೆದ್ದಿದೆ ಅಂತ ಅರ್ಥ. ನಾವು ಹೇಳಿದ್ರಲ್ಲ, ಅದೇನೋ ಕೇಳಿದ್ದೀವಿ ಅಷ್ಟೇ, ಹೊರತಾಗಿ ಕುಡ್ದು ಬಿಡುದು ಅದು ಹೈಕಮಾಂಡ್ಗೆ ಅಂತ ಹೇಳಿದ್ದೀವಿ. ಅದ್ರ ಬಗ್ಗೆ ಯಾರು ನಾವು ಸೀರಿಯಸ್ ಆಗಿಲ್ಲ ಇಲ್ಲ.
ಲೋಕಸಭಾ ಚುನಾವಣೆ ಹಿನ್ನೆಲೆ ಸ್ವಲ್ಪ ಇಶ್ಯೂ ತಣ್ಣಗಾಗಿತ್ತು, ಮತ್ತೆ ಅದು ರೈಸ್. ನಾನು ಅದನ್ನೇ ಹೇಳಿದ್ದು, ಹೈದರಾಬಾದ್ karnataka ಅಥವಾ ಕಿತ್ತೂರು karnataka ದಲ್ಲಿ ಹೆಚ್ಚಿನ ಸ್ಥಾನ ಗೆದ್ದರೆ ಈ ಒಂದು ಕೂಗು ನಿಮ್ಮ ಕಾರ್ಯಕರ್ತರು ಅಥವಾ ಶಾಸಕರು ಏನಾದ್ರು ರೈಸ್ ಮಾಡ್ಬೋದಲ್ಲ ಸರ್, ನೀವು ಮಾಡಿಲ್ಲ ಅಂತಂದ್ರು?
ಅದು ಕಾಂಗ್ರೆಸ್ ಪಾರ್ಟಿ ಶ್ರೇಯಸ್ ಅದು, ಇಂಡಿವಿಜುವಲ್ ಅಂತ ಹೇಳೋಕ್ಕಾಗಲ್ಲ. ಇಂಡಿವಿಜುವಲ್ಲು ಶ್ರೇಯಸ್ಸಲ್ಲ, ಕಾಂಗ್ರೆಸ್ಸಿನ ಗೆಲುವು ಅದು ಅಷ್ಟೇ, ಇಂಡಿವಿಜುವಲ್ ಗೆಲುವಲ್ಲ. ಪ್ರಶ್ನೆ ಇಲ್ಲ, ಗೆಲ್ತೀವಿ. 50-50.
ಅಲ್ಲ, ನೀವು 20, ಅವರು 20, ಎರಡು ಸೇರಿ 40 ಆಗುತ್ತಲ್ಲ.
ಇಲ್ಲ, ನಾ ಕರೆಕ್ಟ್ ಹೇಳಲ್ಲ. ಅವರು 14 ಗೆಲ್ಲಿ, ನಾವು 14 ಗೆಲ್ಲ ಆಯ್ತು, ಮತ್ತೆ ಕರೆಕ್ಟ್ ಆಯ್ತು. ಏನು ಇಬ್ಬರು ಸಮಾಧಾನ ಇರ್ತೀವಿ. ಅವರು ನಮ್ಮ ರಾಜೀನಾಮೆ ಅವ್ರು ಕೇಳಲ್ಲ, ಅವ್ರಿಗೆ ನಾವು ಬೈದಿಲ್ಲ. ನಿಮಗೂ ಜನ ಅಷ್ಟೇ ಸಹಕಾರ ಮಾಡಿದ್ರೆ ನಮಗೂ ಅಷ್ಟು ಸಹಕಾರ. ಸುಮ್ಮನೆ ಇಬ್ಬರು
JDS ಹಂಗಾದ್ರೆ
ಇದೇನು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಂಗಿದ್ದ ಇದ್ರ ಸರ್?
ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಹಂಗೆ ಆಗ್ತೈತೆ ಬಹುಶಃ. 14 14 ಹಾಂ,
JDS ಅವ್ರು ಎಲ್ಲೋಗುತ್ತೆ ಸರ್?
ಅಲ್ಲ, JDS ಹಂಗಾದ್ರೆ
JDS ಅವ್ರು
14ರಲ್ಲಿ ಇದಾರೆ ಅವ್ರು, 14ರಲ್ಲಿ ಅವ್ರದ್ದು.
ಸರ್, ಹಂಗಾದ್ರೆ ಬೆಳಗಾವಿಲೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ಚಿಕ್ಕೋಡಿ ಒಂದು ಬೆಳಗಾವಿ ಒಂದು ಅಂತ ಆ ಥರದ್ದು ಏನಾದ್ರು?
ಇಲ್ಲ, ಹಂಗೇನಿಲ್ಲ, ಎರಡು ಗೆಲ್ತೀವಿ ನಾವು. ಅಲ್ಲೇನು ಮ್ಯೂಚುವಲ್ ಇಲ್ಲ, ಎರಡು ಗೆಲ್ತೀವಿ, ಎರಡು ಗೆದ್ದೇ ಗೆಲ್ತೀವಿ. ಈಕ್ವಲ್ ಈಕ್ವಲ್ ಅವ್ರು ನಮ್ಮ ಮ್ಯಾಗ ವಾರ್ ಮಾಡಂಗಿಲ್ಲ, ನಾವು ಅವ್ರ ಮ್ಯಾಗ ವಾರ್ ಮಾಡಂಗಿಲ್ಲ. ಸಮಾನ ಇರ್ತೀವಿ, ಇಬ್ಬರು ಆರಾಮಾಗಿರ್ತೀವಿ. ಈ ಸಲ ಹೈದರಾಬಾದ್ karnataka 5 ಗೆಲ್ಲುವಂಥ ಎಲ್ಲ ಅವಕಾಶಗಳಿದೆ. 5 ಹಿಸ್ಟ್ರಿ 5, ಹೈದರಾಬಾದ್ karnataka 5. ಅಂತಿಮವಾಗಿ ಜನ ನೋಡಬೇಕು ನಮ್ಮ ಸಮೀಕ್ಷೆ, ನಮ್ಮ ವರದಿಗಳ ಪ್ರಕಾರ.
ಸರ್, ಈ ಸಲ ಗ್ಯಾರಂಟಿಗಳು ದಕ್ಷಿಣದಲ್ಲಿಗಿಂತ ಉತ್ತರದಲ್ಲಿ ವರ್ಕ್ ಆಗಿದೆ ಅಂತ ನಿಜನಾ ಸರ್?
100% 100% ನಿಜ. ನಾನು ನೋಡಿದ ಪ್ರಕಾರ ಇಲ್ಲಿ ದಕ್ಷಿಣಕ್ಕಿಂತನೂ ಎರಡನೇ ಹಂತದ ಚುನಾವಣೆಯಲ್ಲಿ ಹೆಚ್ಚು ಪರಿಣಾಮ ಬೀರಿದೆ, ಅದಂತೂ ನಿಜ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ.
ಅಲ್ಲ ಐದು ಅಂತ ಹೇಳಿದ್ರೆ ಕಿತ್ತೂರು ಕಡೆ ಏನಾಗುತ್ತೆ ಸರ್ ಹಂಗಾದ್ರೆ? ಹೈದರಾಬಾದ್ karnataka ಅಲ್ಲಿ 5 ಅಂತ ಹೇಳಿದ್ರಿ ಹೆಂಗೆ?
ಇಲ್ಲಿ 3-4 ಬಂದೇ 7ರಲ್ಲಿ ಇಲ್ಲಿ 3-4 ಬಂದೇ ಬರ್ತೀವಿ, 3ರಿಂದ 4.
ಅಂದರೆ ಉತ್ತರ ಕನ್ನಡದಲ್ಲಿ 8 ಆಯಿತು ಹೆಚ್ಚು ಕಡಿಮೆ, 8 ಅಥವಾ 10.
ನಮ್ಮಲ್ಲೇ ಜಾಸ್ತಿ ಬರೋದು, ನಾವೇ ಸರಿ ಹೆಚ್ಚು.
ಹ್ಞೂ
ಬಾಂಬೆ karnataka, ಹೈದರಾಬಾದ್ karnataka.
ಹ್ಞೂ
ಅದೇ ಮೇಡಮ್ ಹೇಳ್ದಂಗೆ ಈ ಸಲ ಗ್ಯಾರಂಟಿ ಜಾಸ್ತಿ ನಮಗೆ ಅನುಕೂಲ ಆಗಿದೆ ಈ ಎರಡು ರೀಸನ್ನಲ್ಲಿ.
ಹ್ಞೂ
ಗ್ಯಾರಂಟಿಗಳ ನಡುವೆ.
ಅದೇ ಹೇಳಿದಲ್ಲ, ಎಲ್ಲೆಲ್ಲಿ ಇನ್ನೂ ಸುತ್ತಾಕಬೇಕು ಅದು SIT ಅವ್ರು ಮಾಡ್ತಿದ್ದಾರೆ. ಈಗ ನಮ್ಮ ಅಧ್ಯಕ್ಷ ಮ್ಯಾಗ ಆರೋಪ ಮಾಡಿದ ತಕ್ಷಣ ಸಾಬೀತಾಗೋಲ್ಲ, ಯಾರು ಮಾಡಬೇಕಲ್ಲ, ಎಲ್ಲರೂ ಬರ್ಬೇಕು, ಅವ್ರ ಹೆಸರು ಯಾತ್ರಾಗರು ಎಲ್ಲರ ಕನೆಕ್ಟ್ ಆಗಬೇಕು, ಅವಾಗ ಮುಂದದು. ಈಗ ಸುಮ್ಮನೆ ಆರೋಪ ಮಾಡಿದ ತಕ್ಷಣ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಅದು ಅಸಾಧ್ಯದ ಮಾತದು.
ಈಗ ಅವ್ರು ಕೇಳ್ತಾ ಸಿಬಿಐ ವಹಿಸಿ, SIT ತನಿಖೆಯ ಮೇಲೆ ನಮಗೆ ನಂಬಿಕೆ ಇಲ್ಲ, ಸರ್ಕಾರ ಅವ್ರದ್ದೇ ಇದೆ, ಹಸ್ತಕ್ಷೇಪ ಮಾಡ್ತಿದ್ದಾರೆ, ನಿಮಗೆ ಸಿಬಿಐ ಕೊಡಿ ಅನ್ನುವಂಥದ್ದು ಅವರು ಪದೇ ಪದೇ ಹೇಳ್ತಾ ಇದ್ದಾರೆ.
ಅಲ್ಲಾಗ ಅಲ್ಲೇ ಕೊಡ್ಬೇಕು. ಯಾಕೆ ನಾವು ಮಾಡಿದ್ದು ಎಷ್ಟು ಸರಿಯಾದಂಥ CBI correct ಅಂತ ಹೇಳಿದ್ದಾರೆ. DK Ravi ಅವ್ರು ಮುಂಚೆ ಮಾಡಿದ್ವಿ, ಅದು ಕರೆಕ್ಟ್ ಆಯಿತು. ಗಣಪತಿ DSP ಪ್ರಕರಣ ಆಯಿತು. ಆಮ್ಯಾಗ ಅಲ್ಲಿ ಸಿದ್ದಾಪುರ ಕಡೆ ಒಂದು ಸೂಸೈಡ್ ಕೇಸ್, ಅದು ಮರ್ಡ್ರ್ ಅಂತ ಹೇಳಿದರು. ನಾವು ಮಾಡಿದ್ಮ್ಯಾಗ ಅದನ್ನೇ CBIದವ್ರು ಮಾಡಿದರು, ಅದನ್ನೇ ನಾವು ಹೇಳಿದ್ದೇನೆ ಅವರು ಮಾಡಿದ್ದಾರೆ. CBI ಅದೇನು ಸ್ಪೆಷಲ್ ಏನು ಮಾಡೋದಿಲ್ಲ ಅವ್ರನ್ನ. ನಮ್ಮದು ಈಗಾಗಲೇ CM ಅವ್ರು ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ನಾವು ಸರಿಯಾಗಿ ಮಾಡ್ತಿದ್ದೀವಿ, ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. CBI ಕೊಡುವಂಥ ಅವಶ್ಯಕತೆ ಇಲ್ಲ.
ಎಷ್ಟು ಸೀಟ್ ಬರ್ತೀರಾ?
ಹೇಳಿದ್ರು ಮುಂಚೆಯಿಂದ ಹೇಳ್ತಾರೆ 15ರಿಂದ 20 ಅಂತ, ಕನಿಷ್ಠ 15, ಮ್ಯಾಕ್ಸಿಮಮ್ 20ರವರೆಗೆ. ಆದರೆ 15 ಅಂತ ಕನಿಷ್ಠ ಅಂತ ಹೇಳಿದ್ವಿ, ಅಷ್ಟಂತ ಬರಲೇಬೇಕು.
ನಿನ್ನೆ BJP ಅವ್ರದ್ದೊಂದು ಸಭೆ ಮಾಡಿಬಿಟ್ಟು 28 ಕ್ಷೇತ್ರದಲ್ಲಿ ಗೆಲ್ತೀವಿ ನಾವು, ಏನು ಮೇಜರ್ ಇದು ಕಡಿಮೆ ಆಗ್ಬೋದು, ಏನು ಮಾರ್ಜಿನ್ ಕಡಿಮೆ ಆಗ್ಬೋದು ಅಂತ ಹೇಳ್ತೀರಾ, ನೀವು 20 ಅಂತ ಹೇಳ್ತೀರಾ.
ಹಾಂ ಹಾಂ ಹೇಳ್ತಾರೆ ಹಂಗೆ ಹೇಳಕ್ಕೆ ಹಂಗೆ ಇಲ್ಲ, ಮತ್ತು ಹಂಗಾರೆ 48 ಸೀಟ್ ಆಗ್ಬೇಕಾಗತ್ತೆ, ಡಬಲು 28 20 ಅಂದರೆ
ಹ್ಮ್ ಹ್ಮ್ ಹ್ಮ್
ಹೇಳೋಕೆ ರಾಜಕೀಯ ಹೇಳಿಕೆ ಬೇರೆ, ರಿಯಾಲಿಟಿ ಹೇಳಿಕೆ ಬೇರೆ.
ಓಕೆ.
ಯಾಕೆ ನಾವು ಎಲ್ಲ ಕಡೆ ಪ್ರವಾಸ ಮಾಡಿದ್ದೀವಿ, ಪ್ರಚಾರ ಮಾಡಿದ್ದೀವಿ, ಜನರ ನಾಡಿ ಮಿಡಿತ, ಗ್ಯಾರಂಟಿಗಳು, ಸಿದ್ದರಾಮಯ್ಯ ಸರ್ಕಾರ ಆಡಳಿತ ಇವೆಲ್ಲ ಜನ ಗಣನೆಗೆ ತೆಗೆದುಕೊಂಡೇ ಮತದಾನ ಮಾಡಿದ್ದಾರೆ. ಹೀಗಾಗಿ ಸುಮಾರು 15ರಿಂದ 20 ಗೆಲ್ಲುವ ಅವಕಾಶ ಇದೆ, ಗೆಲ್ತೀವಿ.